ಪಕೋಡ ರೀ ಇವು.
ಏ ತಿಕೋಟ,
ಯೂನಿಯನ್ ಪಕೋಡ.
ಒಂದ್ ಸ್ವಲ್ಪ
ಉತ್ತರ
ಯೂನಿಯನಾ
ಕೆಲಸ ಇತ್ತಣ್ಣ,
ಕರ್ನಾಟಕ
ಆನಿಯನ್ ರೀ?
ಅದಕ್ಕೆ ಗಾಡಿ ಮ್ಯಾಗ ಬಂದಿದ್ದೆ ಬೆಂಗಳೂರು.
ಆನಿಯನ್ ಅನ್ನು, ಯೂನಿಯನ್ ಅನ್ನು.
ಹಾಂ, ಇವತ್ತು ಏನೋ ಯತ್ನಾಳದ ಓಪನಿಂಗ್ ಐತತ್ಲ.
ಆನಿಯನ್ ಪಕೋಡ.
ಆನಿಯನ್ ಪಕೋಡ ಉತ್ತರ ಕರ್ನಾಟಕದ ಸ್ಪೆಷಲ್.
ಸ್ಪೆಷಲ್ ಏನ್ರಿ ಇದು?
ಹಾಂ.
ಏನು? Hi friends, welcome back to my YouTube channel. Friends, ಇವತ್ತು ನಾನು ವ್ಲಾಗ್ ಮನೆಯಿಂದ ಸ್ಟಾರ್ಟ್ ಮಾಡತ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ವ್ಲಾಗ್ನಾಗ ಒಂದು ವಿಶೇಷ ಐತಿ. ವಿಶೇಷ ಏನಂದ್ರೆ ಇವತ್ತು ನಮ್ಮ ಮಾಮಾರು ನಮಗೆ ವಡಾಪಾವು ಮತ್ತು ಪಕೋಡ, ಎಲ್ಲ ರೀತಿಯಾದಂಥ ಪಕೋಡ ಅದು ಎಲ್ಲ ಮಾಡಿಕೊಡಕತ್ತಾರ. ನಮಗೆ ತಿನ್ನಂಗಾಗಿತ್ತು. ಅದಕ್ಕೋಸ್ಕರ ಮನಗುಳಿಯಿಂದ ಇಲ್ಲಿಗೆ ಬಂದು ಪಕೋಡ ಅದು ರೆಡಿ ಮಾಡತ್ತಾರ. ಏನೇನು ತಯಾರು ನಡ್ಸ್ಯಾರ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಹಿಂಗೆ ಕುರ್ಚಿ ಇದು ಆರ್ಸಕತ್ತ ಹಿಂಗೆ ಮಾಡಿ ಲಾಸ್ಟಿಗೆ ಹಿಂಗೆ ಕಟ್.
ಎಡಿಟ್ ಮಾಡೋರು ಬೇರೆ ಇರ್ತಾರ, ವಿಡಿಯೋ ಮಾಡೋರು ಬೇರೆ.
ಯಾವುದು?
ವಿಡಿಯೋ ಬಿಟ್ಟಿರ್ತಾರೆ ಯೂಟ್ಯೂಬ್.
ಕಣ್ಣ ನೀರು ಬರ್ತಾವ ಹಂಗೆ ವಿಡಿಯೋ ಮಾಡಿ ಕಾಮಿಡಿ ಗಟ್ಲೆ.
ಪಂಜೆ ಇಲ್ಲಿ ನೋಡಿಲ್ಲಿ, ಪಂಜೆ ಕೈ ಮಾಡಿ.
आप कहाँ थे ज्ञानी बाबा?
ಒಂಬತ್ತಕ್ಕೆ ಬಂದೇನಂತೆ.
ಹೋಗಿ ಹಚ್ತೀರೇನು ಬರೇ?
ಈಗ ಬರ್ತಾ ಹೊಳ್ಳಿ ಹೋಗು.
ಈಗ ಹೋಗ್ರಿ ನಾ ಹತ್ತೊಂಬತ್ತಕ್ಕೆ ಹೋಗ್ತೀನಿ.
ಎಷ್ಟು ಕಷ್ಟಪಡತ್ತಾರ ನೋಡೋರು.
ಹತ್ತೊಂಬತ್ತಕ್ಕೆ ಹೋಗ್ಬೇಕಾ?
ಆ ಮತ್ತು ಹತ್ತೊಂಬತ್ತಕ್ಕೆ ಕರ್ಕೊಂಡು ಹೋಗ್ತಾರೆ
ಹತ್ತೊಂಬತ್ತಕ್ಕೆ ಹೋಗ್ಬೇಕು. ನೋಡೋಣ ಯಾರು ಹೋಗ್ತಾರೆ.
ನೋಡ್ರಲ್ಲ.
ಸೋಡಾ ಐತಿಲ್ಲ ಬಿ? ಸೋಡಾ ಒಂದ ಬೇಕಾ?
वाह क्या सीन है।
ಇಟ್ಟೋದಿಗೆ ಹೆಚ್ಚೆಲ್ಲ ಮಾಡಿಬಿಡ್ತಿದ್ದೆನಾ
ಹಾಂ.
ಸುಮ್ಮ ಇವರು ತಾಸು
ಲಾಸ್ಟಿಗೆ ಅನ್ನೋರ್ಲ ನೀವೇನು ಮಾಡ್ರಿ, ನಮ್ಗೆ ಹಚ್ಚಿರ್ಲ ತಿರ್ಗಿ ಬಿಡ್ತೀರಿ ನೀವು ಅಕ್ಕ ತಂಗಿಯರು.
ಅಲ್ಲಿ ತಾಸು ತನ ಬರೀ ಹಚ್ಚೋದಾಯ್ತ್ರಿ ಈಗ.
ಎಲ್ಲಿ ತಾಸು ಹದಿನೈದು ನಿಮಿಷನ ಬಂದೀವಿ ನಾವು.
ಹ್ಞೂ ಹ್ಞೂ
ಕೇಳ ಮುಲಿಗೆ.
ಹುಲಿ ಹೋಗೈತೆ ನೋಡ್ರಿ.
ಕೈ ಬಿಚ್ಚಿ ಆಟ ಆಡ್ತದ ಹಾಗೆ.
ಹಿಡಿದು ಕೈ ಹಿಡಿದಿರಿ ಏನ್ರಿ ಅವ್ರು?
ಹ್ಞೂ.
ಏನಾರ ಹಾಕಿದ್ ನೋಡ್ ಮತ್ ಉಪ್ಪು ಹಾಕೋ ಬದ್ಲಿ ಸೋಡಾ ಹಾಕ್ತಾರ.
ಅದಲ್ಲ ಉಪ್ಪಿಂದ ಬಜ್ಜಿ ಇಷ್ಟ ನೋಡ್ರಿ,
ಇಲ್ಲಿ ಹಿಂದ ಐತ್ ನೋಡ್ರಿ,
ಇಲ್ಲ
ಸ್ವಲ್ಪ ಆಗ್ತದೆ.
ಅದ ಹೇಳ್ತೀನಿ ಅವ್ರು ಏನಾರ ಹಾಕಿ ಎಕ್ಸ್ಪ್ಲೇನ್ ಮಾಡ್ಬೇಕ್ರಿ, ಹಂಗ ಹೇಳ್ಕೋಬೇಕು, ಹೇಳ್ಬೇಕ್ರಿ ಅದ ಏನೇನ್ ಮಾಡಾತ್ತೀರಿ ಅಂತ.
ಇದು ಬಟಾಟ ಬಜ್ಜಿ ರೀ ಮೇಡಮ್, ಸ್ಪೆಷಲ್ ಬಟಾಟ ಬಜ್ಜಿ
ಹೌದು, ನಿಮ್ಮ ಅಂಗಡಿ ಎಲ್ಲಿ ಬರ್ತೈತ್ರಿ?
ಮನಗುಳಿ ಒಳಗೆ ಬರ್ತದೆ ರೀ.
Managuli bypass.
Managuli Bengaluru highway, Managuli bypass, Mangalwad cross ಹತ್ರ ನಮ್ಮ
ಹಾಂ, ಏನೇನು ಫೇಮಸ್ ಐತ್ರಿ?
ನಮ್ಮದು ಸ್ಪೆಷಲ್ ಅಂದ್ರೆ ಪಕೋಡ,
ಪಕೋಡ, ವಡಾಪಾವ.
ಸೌತ್ ಕರ್ನಾಟಕ ಪಕೋಡ.
ಹಾಂ, ಯಾರ್ಯಾರು ತಿನ್ಬೇಕು ಅನಿಸ್ತೈತಿ ಬೆಂಗಳೂರು ಬೈಪಾಸ್
ಅವರೆಲ್ಲ ಬೆಂಗಳೂರು ಹೈವೇ
ಅಲ್ಲಿ ಇವತ್ತು ಹೋಟೆಲ್ ಐತಿ, ವಿಸಿಟ್ ಮಾಡ್ರಿ. ಒಮ್ಮೆ ತಿಂದ್ರೆ ಹೊಳ್ಳಿ ಬರಂಗೇ ಇಲ್ಲ ನೀವು, ಅಷ್ಟು ಚಲೋ ಮಾಡ್ತಾರೆ ನಮ್ಮ ಮಾಮಾರ್.
ಹೊಳೆ ಬರಲ್ಲ ಮತ್ತೆ ಮತ್ತೆ
अरे कहना क्या चाहते हो?
ಪಕೋಡ ರೀ ಇವು
ತಿಕೋಟ
ಯೂನಿಯನ್ ಪಕೋಡ,
ಸ್ವಲ್ಪ ಕೆಲಸ
ಉತ್ತರ ಕರ್ನಾಟಕ
ಯೂನಿಯನಾ ಆನಿಯನ್ ರೀ?
ಇತ್ತು, ಅಲ್ಲೇ ಗಾಡಿ ಮ್ಯಾಗ ಬಂದಿದ್ವಿ ಬೆಂಗಳೂರು.
ಆನಿಯನ್ ರನ್ನು, ಯೂನಿಯನ್ ರನ್ನು,
ಹಾಂ, ಇವತ್ತು ಏನೋ ಯತ್ನಾಳ್ ಓಪನಿಂಗ್ ಐತತ್ಲ.
ಆನಿಯನ್ ಪಕೋಡ
ಆನಿಯನ್ ಪಕೋಡ ಉತ್ತರ ಕರ್ನಾಟಕದ ಸ್ಪೆಷಲ್.
ಸ್ಪೆಷಲ್ ಏನ್ರಿ ಇದು?
ಹಾಂ,
ಏನೇನು ಹಾಕೋದ್ರಿ?
ಇಲ್ಲ, ಆನ್ಲೈನ್ ಬರಲ್ಲ.
ಇದ್ರೊಳಗೆ ನೋಡ್ರಿ ನಾವು ಉಳ್ಳಾಗಡ್ಡೆ, ಹಸಿಮೆಣಸಿನ್ಕಾಯಿ, ಪುದೀನ, ಆಮೇಲೆ ಅಜ್ವಾನ್ ಹಾಕ್ತೀವಿ ಸ್ಪೆಷಲ್ ಅಂತಂದರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸ್ಮೆಲ್ ನಾವು ಇಲ್ಲಿ ಮಾಡಕತ್ರ ಬೇರೆ ಕಡೆ ಸ್ಮೆಲ್ ಬರಬೇಕು, ಬೇರೆ
ಹೌದು, ಹಂಗೈತೇನ್ರಿ?
ಅಚ್ಚಾ
ಇಲ್ಲೇ ಬರವಲ್ತಲ್ರಿ ಸ್ಮೆಲ್.
ಈಗ ಬರ್ತದೆ ರೀ, ಈಗ ಮುಂದೆ ಬರ್ತದೆ.
ಬಾರಿ ಬಾರಿ ವೆರೈಟಿ ವೆರೈಟಿ ಪಕೋಡ ಮಾಡ್ತಾರ್ರಿ.
ಸಣ್ಣ ಮಾಡ್ಲೇನ ಸರ್?
ಹ್ಞೂ, ಗ್ಯಾಸ್ ಸಣ್ಣ ಮಾಡಕ್ಕೆ ಬಾ,
ತಿನ್ನೋಣ್ರಿ ಈಗ.
ಚಾಲು ಮಾಡಿರಿ ನೀವು, ನಾ ಇದು ಸದ್ದು ಮಾಡ್ತೀನಿ.
ಹಾಂ,
ಬೇನ್ ಹೋಗೇತಕ್ಕ ಇವತ್ತು.
Hi, hello my YouTube channel.
ಇಲ್ರಿ, ನಾ ಅದ ಹೇಳಿದ್ನಲ್ಲ ಕಾಕ ನಾಳೆಗೆ ಹೋಗ್ತೇನ್ರಿ ಅಂತ ಅಂದಿದ್ದೆ.
ಹೆಂಗೈತಿ ಪಾಂಜು ವಡಾಪಾವ್ ಹೆಂಗದಾವ?
ನಿಮ್ಮ ಬಂದಿದ್ರಿ ಅವಾಗ ಹೇಳಿದಾರೆ ಕಾಕ.
ಬಜ್ಜಿ ಯಾರ್ಯಾರಿಗೆ ವಡಾಪಾವು ಬಜ್ಜಿ ತಿನ್ಬೇಕು ಅನ್ಸಿದ್ರ ಮನಗುಳಿ ಬೈಪಾಸಿಗೆ ಬರ್ರಿ. ನಮ್ಮ ಮಾಮಾರ್ದು ಹೋಟೆಲ್ ಐತಿ, ಮನ್ಗಂಡ್ ಫೇಮಸ್ ಬಜ್ಜಿ ವಡಾಪಾವ್ ಮಾಡ್ತಾರ.
ನೀರಿ ಏನೂ ಇಲ್ರಿ, ಪರ್ಫಾರ್ಮ್ ಬಂದಾರ.
ತಿಂದ್ರ ಮತ್ತೆ ಹೊಳ್ಳಿ ಬರ್ಬೇಕು ಅನಿಸ್ತೈತಿ ತಿನ್ನಾಕ, ಅಷ್ಟು ಭಾರಿ ಮಾಡ್ತಾರ.
ಹ್ಮ್ ಆಮೇಲೆ ಬಂದಾರೆ.
ಬಂದೀವಿ ನಮ್ಮ ದೋಸ್ತರಿಗೆ ವಡಾಪಾವ ಪಕೋಡ ಮಾಡಿಕೊಡಕ್ಕೆ.
ಏನೇನು ಮಾಡಿದ್ರಿ?
ಇವತ್ತೇನ್ರಿ ಬಟಾಟ ಬಜ್ಜಿ, ಪಕೋಡ, ವಡಾಪಾವು.
ಹ್ಞೂ,
ಇನ್ನೊಂದು ಅಪೇಕ್ಷೆ ಪಟ್ರೆ ಮಿರ್ಚಿ ಬಜ್ಜಿ ಬಿಡ್ ಬಿಡ್ತೀವಿ ನೆಕ್ಸ್ಟ್.
ಏನು ಇಲ್ರಿ, ಸುಟ್ಟಿ ನೋಡುವ ಕೊಡಾಕತ್ತಾರ ಇಲ್ಲ
ಮಿರ್ಚಿ ಬಜ್ಜಿ.
ಮಿರ್ಚಿ ಬಜ್ಜಿ ಆಗಿಂದ ಸಮೋಸ.
ಮಳಿ ಬರಾಕತ್ತೈತಿ.
ಹಾಂ,
ಮಿರ್ಚಿ ಬಜ್ಜಿ ಆದ್ಮ್ಯಾಗ ನಮ್ಮ ದುಕಾನ್ ಬಂದ್ ಮಾಡ್ಕೊಂಡು ಮನೆಗೆ ಹೋಗ್ತೀವಿ ರೀ.
ಎಲ್ಲ ಮಸ್ತ್ ಆಗ್ಯಾವ್ರಿ, ಟೇಸ್ಟ್ ಆಗ್ಯಾವ.
ಹ್ಞೂ, ನಾವು ಬಿಡ್ಬೇಕಂತಿತ್ತು.
ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ,
ಮೂರಕ್ಕೆ ಬಿಡು ಅಂದಾರ ಜೋರು ಮತ್ತು ಹಂಗೆ ಬಂದ್ಬಿಟ್ಟು ಮೂರಕ್ಕೆ ಒಂದು
ಮಾಡ್ರಿ,
ಹಂಗೆ ಯಾರ್ಯಾರು
ಬಸ್ ಇತ್ತು, ಬಂದುಬಿಟ್ರಿ ನಾನು
ಕಮೆಂಟ್ ಮಾಡ್ರಿ,
ಬಜ್ಜಿ ವಡಾಪಾವ್
ಕಮೆಂಟ್ ಮಾಡಿ.
ಬಿಡಾಕ ಬಂದಿದ್ರೆ
ಕಮೆಂಟ್
ಟೇ.
ಬೇಕಂದವರು
ಒಂದು ಬಸ್ ಇತ್ತು,
ಮಾಡ್ರಿ.
ನಮ್ಮ ಅಂಗಡಿಗೆ ಬರ್ರಿ.
ಬಂದ್ಬಿಟ್ಟು ಹಂಗೆ ಐದು ಅಂದ್ರೆ ಬಂದಿರೋದು. ಹ್ಞೂ, ಬಸ್ಸಿಗೆ ಬಂದೆ.
ನಮ್ಮದು ನಿಮ್ಮ ನಮ್ಮ ನಮ್ಮ ಅಂಗಡಿ ಸಿಗ್ಲಿಕ್ಕೆ ಗೂಗಲ್ನ್ಯಾಗ ಗೂಗಲ್ನ್ಯಾಗ ಸರ್ಚ್ ಮಾಡಿದ್ರೆ ನಮ್ಮ ಅಂಗಡಿ ಬರ್ತದೆ, ಯಾವ ಏರಿಯಾದಾಗ ಎಲ್ಲಿ ಅದ ಅನ್ನೋದು.
ಹ್ಞೂ. ಹಾಂ, ಆರಾಮ ಖಾಲಿನೇ ಐತ್ರಿ ಬಸ್.